ಈ ವಿಡಿಯೋ ಕೇವಲ ಕಾಲ್ಪನಿಕವಾಗಿರುತ್ತದೆ, ತಪ್ಪಾದಲ್ಲಿ ಕ್ಷಮೆ ಇರಲಿ.
ಅನ್ನೋನ್ ಗಾಡಿ ಒಂದು ಪಂಚರ್ ಆಗಿ ಲೇಟ್ ಆಯ್ತು, ಹುಡುಗರು ಜಲ್ದಿ ಬಂದಂಗ ಕಾಣ್ತಾವತ್ತ.
ಸರಿ, ಗುಡ್ ನೈಟ್ ರೀ.
ಗುಡ್ ನೈಟ್ ಆಯ್ಲಪ್ಪ ಮಗನ, ಗುಡ್ ಮಾರ್ನಿಂಗ್. ನಿಮ್ಗೆಲ್ಲ ಕಲ್ಸಿದ್ ವ್ಯರ್ಥ ಆಯ್ತು. ನಾವ್ ಏನ್ ಲಾಕ್ಡೌನ್ದಾಗ ಸಾಲಿ ಸೂಟಿ ಕೊಟ್ರು ಆನ್ಲೈನ್ದಾಗ ಅಳಗಾಲ ಆಗ್ಬಿಟ್ರು ನೀವು ಎಲ್ಲಾರು. ಹೋಗಿ ಪ್ರೇಯರ್ ನಿಲ್ಸೋ ಹುಡುಗರು ಹೋಗಿ.
ಆಯ್ತು ಆಯ್ತ್ರಿ ಸರ್.
ಹಾ ಹೋಗು, ಹುಡುಗರು ಜಲ್ದಿ ತರ್ಬೇಕು ಬರ್ತಾನ ಹೋಗ್.
ಹ್ಞೂ ರೀ.
ಆಯ್ತು ಹೋಗ್. ಏನ್ ಹುಡುಗರು ಸಾಲಿ ಕಲ್ತಾವಪ್ಪ ಎಲ್ಲಾ ಹಿಂಗ ಸಾಲಿ ಒಂದ್ ಸೂಟಿ ಕೊಟ್ಟ ಲಾಕ್ಡೌನ್ದಾಗ ಹುಡುಗರು ರೇಟೈಕ್ ಓದಿಸ ಕಡೆ ಬಿಟ್ಟು ಎಲ್ಲಾ ಬರೀ ಆನ್ಲೈನ್ ಆನ್ಲೈನ್ ಅನ್ಕೋತ ಮೊಬೈಲ್ ಹಿಡ್ಕೊಂಡ್ ಕೂತಾರ. ಏನ್ ಸಾಲಿ ಕಲಿತಾರೋ ಏನ ನಮ್ನೇನ್ ಊರ್ ಬಿಟ್ಟು ಸಾಲಿನೇ ಬ್ಯಾಡತ್ ಕಳಿಸ್ತಾರೋ ಗೊತ್ತಿಲ್ಲ, ಒಂದು ತಿಳಿಯಲ್ತು. ನೋಡು ಪ್ರೇಯರ್ ಯಾಲಿ ಆಗೋಣ ಹುಡುಗರು ಎಟ್ ಎಟ್ ಸಾಲಿ ಕಲ್ತಾವ ಅಂತ ಗೊತ್ತಾತತಿ, ಹೋಗಿ ನೋಡ್ರ ಆಯ್ತು.
ಸರ್ಗಳು ಎಲ್ಲಾರಿಗೆ ಪ್ರೇಯರ್ ಬರತ್ ನೋಡ್.
ಎಲ್ಲಾರು ಎದ್ದ್ ನಿಂದ್ರಿ, ಇವ್ರು ನಾ ಮಾಡ್ಸ. ಏ ಹೋಗಿ ನಿಂದ್ರು. Good morning sir.
Good morning good morning. ಕುಂಡ್ರಿಪ್ಪ ಕುಂಡ್ರಿ.
ಗೊತ್ತು ನೋಡ್, ಹೇಳ್ರಿ.
ಅವನು ಮನ್ಯಾಗ ಕಿರಿಕಿರಿ, ಸಾಲ್ಯಾಗ ಸರ್ದು ಕಿರಿಕಿರಿ.
ಪ್ರೇಯರ್ ಮಾಡೋದತ್ತೀನಿ.
ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್, ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್. ರಾಷ್ಟ್ರಗೀತೆ ಏಕ ಸಾಥ್ ಶುರು ಕರ್.
ಏನ ಲಾಕ್ಡೌನ್ದಾಗ ರಾಷ್ಟ್ರಗೀತೆನು ಮರಿತೀರಿ ಅವನ್ ಹೆಂಗ ಏನ್ರಿ ಹುಡುಗರೇ? ಏನ್ ಬರೀ ಧಾರಾವಾಹಿ ಪಿಕ್ಚರ ನೋಡ್ಕೋತಿದ್ದಾಗ ಟೈಮ್ ಪಾಸ್ ಮಾಡ್ರಿ. ನಿಮ್ ಸಾಲಿ ಕಲಿ ಲಕ್ಷಣ ರೀ ಒಂದ್ರಿ ಐತಿಲ್ಲ ಶಿಷ್ಯ. ಏನ್ರಿ ಇವ್ರಿಗೆ ಏನ್ ಹೇಳಿದೆ ಇಲ್ಲ ಏನ್
ಸರ್ ಏನ್ ಕರೆ ಅವ್ರು?
ಹೆಂಗ್ ಬರೀ ಪಿಕ್ಚರ್ ನೋಡು, ಸಿನಿಮಾ ಟಾಕೀಸ್ ಹೋಗು, ಬರೀ ಇದನ್ನ ಹೇಳಿದೇನ್ ಏನ?
ಇಲ್ಲ ಸರ್,
ಹಾ ಮತ್ ಹೆಂಗ್ ಒಬ್ಬರು ರಾಷ್ಟ್ರಗೀತೆ ಅನ್ನೋಲ್ಲ ಮಾಡೋಲ್ಲ, ಹೆಂಗ್ ಹೋಗ್ ಮುಂದ್ ಸಾಲಿ ನಮ್ ಕಿಮ್ಮತ್ ಉಳಿದ ಹೆಂಗ?
ಆನ್ಲೈನ್ ಕ್ಲಾಸ್ ದಿಂದ ಎಲ್ಲ ಹಿಂಗ ಆಗ್ಯದ.
ಏನ್ ಆನ್ಲೈನ್ ಕ್ಲಾಸು ಆನ್ಲೈನ್ ಕ್ಲಾಸ್ ಬಂದ್ರೆ ಹಿಂಗ್ ಮಾಡ್ತಾರ? ನಿಮ್ಗೇನ್ ಆನ್ಲೈನ್ ಕ್ಲಾಸ್ ಹೇಳ್ಯಾರನಪ್ಪ, ಬರೀ ಓದುದು ಬರೀ ಏನ್ ಮಾಡ್ರಿ?
ಸರ ಲಾಕ್ಡೌನ್ ಮನಿ ಬಿಟ್ಟು ಹೊರಗೆ ಬಂದಿಲ್ರಿ ನಾವು.
ಮತ್ತ ಲಾಕ್ಡೌನ್ ಬಿಡ ಹೊರಗ್ ಬಂದಿಲ್ಲ, ಮನ್ಯಾಗ ಏನ್ ಮಾಡಿದ್ರು?
ಇಲ್ರಿ ಸರ, ಮುಸ್ರಿ ತಿಕ್ಕಾಕ ಹಚ್ಚಾರ್ರಿ.
ಹಾ ನಿಮ್ ಮಗು ಬರೀ ಖಾಯಂ ಮುಸ್ರಿ ತಿಕ್ಕಲಾಕ ಹತ್ರ ಬರೀ ಯಾರ ಕಲಿಸ್ಬೇಕು ನಿನಗ?
ಫೋನ್ ನೋಡಿರಿ.
ಫೋನ್ ನೋಡಿದೆ ನಿಮ್ಮ ಅಪ್ಪ ಫೋನ್ ಕೊಂಡಿಸ್ಕೊಟ್ಟಿರ್ಬೇಕು, ನೀವು ಹೊಡೆದಿರ್ಬೇಕು ಚಾನ್ಸ. ಮತ್ತ ಆನ್ಲೈನ್ ಕ್ಲಾಸ್ ಐತೆ ಬರೀ ಚಾಟಿಂಗ್ ಮಾಡೋದು ಕೂತಿರ್ಬೇಕು ನೀ.
ಬರೀ ಅದನ್ನ ಮಾಡ್ಯಾರ ಸರ್ ಅವ್ರು.
ಹಿಂಗ್ ಮಾಡಿದ್ರೆ ಶಿಕ್ಷಣ ಸಂಸ್ಕೃತಿ ಅಂತ ಹೆಂಗ್ ಉಳಿಬೇಕು? ಹಿಂಗ್ ಹುಡುಗರ್ ಮೊಬೈಲ್ ಕೊಟ್ರ ಅವಾಗ ಫೋನ್ ಕೊಟ್ಟು ಬಿಡ್ತಾರ, ಹುಡುಗರು ಹಿಂಗ್ ಮಾಡ್ಕೊಂಡ್ ಕೂತ್ ಬಿಡ್ತಾವು.
ಸರ್ ಅಕ್ಕ ಹಗಲೆ ಮುಗಲೆ ಮೆಸೇಜ್ ಮಾಡ್ತಾರೆ ನೋಡಿ.
ಹಾ ಹೌದು, ನೀ ಇವ್ ಮಾಡು, ಇವ್ ಕೂತ್ ನಿನಗ್ ಮಾಡ್ಲಿ, ಸಾಲಿ ಕಲ್ತಂಗ ಆದತ್. ನೀವು ಶಾಣೆ ಅದಿರಿ, ಪ್ರೇ ಮಾಡಿ ಕು- ಕುಂಡ್ರಿ ನೀವು ಶಾಣೆ ಅದಿರಿ.
ಸರ್ ನಾವು ಕೊಂಡ್ರಿ.
ಹಾ ಹೋರ್ಪ ನೀವು.
ಹಾ, ನಿನಗ್ ಚಲೋ ಅಂದಿರ ನೋಡಪ್ಪ, ನೀ ಶಾಣೆ ಅದಿ ನೋಡ. ಒಟ್ಟ ಓದುದು ಬರೆದು ಕಂಡಕ್ಟಿ ಮಾಡಿದೆ, ನಿನಗೂ ಶಬಾಷ್ ಕೊಡ್ಬೇಕು ನೋಡ.
ನಮಗೂ ಜಾಸ್ತಿ.
ಹಾ, ಅಟೆಂಡೆನ್ಸ್ ತೋತನು ಎಲ್ಲಾರು ನೋಡ್ರಿ, ಶಾಣೆ ಅದಿರಿ.
Yes sir.
ಮರ್ಗಮ್ಮ, ನೀ ಪೌಡರ್ ಇದ್ದಿಲ್ವಾ ಮನ್ಯಾಗ?
Yes sir.
ನಮ್ಮ ತಿದ್ದಿ ಬರ್ಕೊಂಡು ಇಲ್ಲೇ ಬಂದಿದ್ಯೋ?
ಇದ್ದಿದ್ದೆಲ್ಲ ಪೌಡ್ರ್ ಇಲ್ಲೇ ತಗೊಂಬಂದಾರ್ರಿ.
ಹಾ, ಆಕಿ ತಗೊಂಬ ಮತ್ತೆ ಬಾನಿ ಇವತ್ತು ಮುದ್ದೆ ಆಕಿ. ತಂದ ಏನ್ ತೆಗೆದ್ ಮಾಡೋದ್ ಬಿಟ್ಟಿದ, ಬರೀ ಮಂದಿ ಕಿತಾಪತಿ ಮಾಡ್ತಾನ. ಸಂಗ್ಯಾ,
ಎಸ್ ಸರ್.
ಬಾಳೆ, ನಿನಗೇನ ಹೇಳ್ಬೇಕನ್ನ ಕುಂಡ್ರತೆ ಕುಂಡ್ರತೆಳಗ
Yes sir.
ಇಲ್ಲ ಸರ್, ಕಾಲ್ ನಾನು
ಕಾಲಿನ ಹೊರ ಕ್ರಿಕೆಟ್ ಬರ್ಬೇಕ ಹೋಗ.
ಹೋಗ್ಬೇಡಿ ಸರ್.
ಸುಮ್ ಕುಂಡ್ರು, ಅಲ್ಲಿ ಮಾತಾಡ್ತೀರ ಮುಂದ. ಬಾಳೆ, ನಿನಗೇನ ಏನಿದ್ರು ಕೇಳ್ಬೇಕಂತ ನಾನೇ ಸೆಟ್ ಹೊಡಿಬೇಕು.
Yes sir.
ಕುಂಡ್ರ ಶಾಣೆ ಅದಿ.
ಸುಮ್ ಹೇಳಂದ್ರೆ ಹೇಳಪ್ಪ, ಉಡಾಳ ಮಾಸ್ತರ್ ನಾನು.
ಏ, ಆಟ ಗಡ ಮಾತಾಡ್ಬಿಡ, ಸುಮ್ ಕುಂಡ್ರು. ಸೂರ್ಯ,
ಎಸ್ ಸರ್.
ಗಬ್ರಾಯ ಬಂದಾನು ಇಲ್ಲೋ ಸಾಲ್ಯಾಗ್ರಿ?
ಏ ಬಂದೇನ್ರಿ ಸರ್.
ನೆನಪಿರ್ಲಾಕಿಲ್ಲ ನಿನ್ಗೆ ಬಂದಿದ್ದು ಸಾಲಿಗೆ ಬಿಟ್ಟಿದ್ದು. ಹಾ, ಅವನೇನ್ ನೋಡ್ತಿ? ಕುಂಡ್ರ ಶಾಣೆ ಅದಿ. ಕಲ್ಯ,
Yes sir.
ತೆಂಗ್ಯ,
Yes sir.
Mallya, ಹ್ಮ್, ಸಮಾಧಾನ ನೀನ ಶಾಣೆ.
Yes sir.
ಕಾಮ್ಯ, ಎಸ್ ಸರ್. ಏನಪ್ಪ ಮಗನ, ಉಂಡ ಗಿಂಡ ಹಾಕ್ಸ್ಬಿಟ್ಟು ಬಂದೇನ ಸಾಲಿ ಬಂದಿದ್ಯೋ?
ಇಲ್ರಿ ಸರ, ನಿಮ್ ಗಾಡಿ ಮಾಡ್ತಾನ, ನಿಮ್ ಮಾರಿ ಮ್ಯಾಗ ನೆನಪಾಯ್ತು ಅದಕ್ಕೆ.
ಹ್ಞೂ, ನಾನು ಮಾರಿ ಕೋತಿ ಕುಂಡ್ಲಿ ಅಂತ ಮಗನ ಮೋತಿ ನೋಡಕ್ ಬನ್ನಿ, ಇದು ಮಾಡಕ್ ಬನ್ನಿ. ಆ ಕ್ವಾಲಿಟಿ ಹೊರಗೆ ಇಟ್ಬಾ, ಒಳಗ್ ಬಂದ ಹುಡುಗರು ನಾನು ನಾನು ನಿನ್ನ ಹೊರಗೆ ಹಾಕ್ತಾವ.
ನಮ್ಮ ಅಪ್ಪ ಮೇವ್ ತರ್ಲಾಕ ಹೇಳ್ರಿ ಸರ್.
ನೀನ್ ಸಾಲಿ ಸಾಲ್ಯಾಗ ಕುಂದಿರ್ತೇವ, ಮೇವ್ ತರ್ಲಕ್ ಹೋತಿ ಈಗ?
ಇಲ್ರಿ, ನೀವು ಇಟ್ಟು ಹೇಳ ಸರ್, ನಾನು ಕುಂಡಿರ್ತೀನಿ.
ಹಾ, ಕ್ವಾಲಿಟಿ ಹೊರಗೆ ಇಟ್ಬಾ ಒಳಗ.
ಆಯ್ತು ಸರ್. ಸರ, ಇಲ್ಲೇ ಇರ್ತಾನ ನೋಡಿ.
ಏಯ್, ನಮ್ಮ ಮಾಡಿ ಮುಂದೆ ಗಂಟಿ ಬಡ್ದಾಕ ಹಂಗ.
ಹಾ, ಹೋಗೋಣ ನೋಡಿ, ನೀನು ಆಡ್ಕೋತ ಬಂದೆ, ಹೊರಗೆ ಇಬ್ರು ಕೂತ್ ಕಾಯ ಹೋಗಿ.
ಮಕ್ಕಳ ಏನ್ರಿ ಅಂದ್ರೆ ಕ್ವಾಟ್ ನೋಡಿ ಗುಂಡಾನ ಹಾರಿಸ್ತಾನ.
ನೀ ಹಂಗೆ ಹೋಗೋರಪ್ಪ, ಉಂಡ ಹಾರ್ಸಾಗತ್ತ.
ಆಯ್ತು ಸರ್,
ಹಿಂದಾಡೆ ಉಂಡ ಹಾರ್ಸಾಗತ್ತ, ಮೊದಲು ಹಂಗೆ ಹಾಕೊಂಡ್ ಕುಂಡ್ರು ಕಲಿ.
ಆಯ್ತು ಆಯ್ತು, ಅಲ್ಲಿ ಕುಂಡಿರ್ತಾನೆ ಸರ್.
ಉಂಡ ಹಾರ್ತಾನ. ಹಾ, ಅಲ್ಲಿ ಹೋಗಿ ಕುಂಡ್ರ, ಕೈ ಮಾರಿ ಮಗ್ಳು ಕುಂಡ್ರೋಗಲ್ಲಿ.
ಇಲ್ರಿ ಸರ.
ಹೋಗ.
ಏ, ಮೊದ್ಲು ಸರ್ ಒಂದ್ ರುಂಡ ಹಾಕಪ್ಪ.
ಹಾ, ಮೊದಲು ನಂದು ರುಂಡ ಹಾರಿಸ್ರಿ. ಹಿಂದಾಡೆ ಎಲ್ಲಾರು ಕುರಿ ದನ ಹಾಕ್ಯಾರ, ಒಳಗ ಕಾಯ್ಕೋತ ಕುಂಡ್ರಗೈತ್ರಿ ಇಲ್ಲಿ. ನಾ ಹೋದ್ರ ಆ ಕಡೆ.
ಏ
ದೋಸ್ತ, ಆ ಮಗ ಏನಿಲ್ಲ ಅಂದ್ರೆ ಹೇಳಿ ನಾವು
ಏಯ್, ಗೌಡ್ರ ಬಡ್ಡಿ ಗಿಡ ತೆಗ್ದು.
ಹಾ, ನೀ ಗೌಡ್ರ ಬಡ್ಡಿಗೆ ಹೋಗು. ಆ ಕರಿಮೇಲೆ ತಿಂತು ನಾವ ಸರ್ಕಾರಿ ಸಂಜೆ ಹೋಲಿ ಒಂದ್ ನಾಂದಿ ಏನೈತ್ ನೋಡ, ಹಿಂಗ ನಾ ಹೊರಗೆ ಹೋಗ್ಬಿಡ್ತಾನ.
ನಾ ಎಲ್ಲಿ ಬರ್ರಿ?
ಯಾಕೆ ತಗೊಂಡ್ ಹೋದ್ರ ನೀರ್ ಹೋದಿ?
ಏ, ಮೊದಲೇ ಹೊಸಳೆ ಮಗ
ಸರ್, ನಾನು ನಂಬರ್ ತಗೊಂಡ್ಬೇಕಿಲ್ಲ.
ಹಾ, ನಿನ್ನ ನಂಬರ್ ಕೊಟ್ಟಿರವ, ಅವ್ನ ನಂಬರ್ ಕೊಟ್ಟಿದಿಲ್ಲ, ಉದ್ಧಾರ ಮಾಡಿದ್ರಿ ಭಾಗ್ಯಲಕ್ಷ್ಮಿ.
ಬರ್ತೀನಿ.
ನಿನ್ನ ಹೆಸರು ಒಂದು ರೆಕಾರ್ಡ್ ಹಾಕ್ತೀನಿ ಸಲ ಮತ್ತೆ.
ಫಿಕ್ಸ್ ಆಗಿದೆ. ಹಾ, ಫಿಕ್ಸ್ ಆಗ್ಯಾಳ ಆಕಿನೊಂದು ಹಾಸ್ಪಿಟಲ್ ಹೋಗ್ಬೇಕಲ್ಲ.
ಇಲ್ರಿ ಸರ, ನಾ ಬ್ಯಾಡ.
ಗೋಮನ ನೀ ಗೋಮಾನ ಏನ್ ಮಾಡ್ಬೇಡ, ಸುಮ್ ಕುಂದ್ರ. ಆಕಿ ಹೋಗ್ಬೇಕು ಬಂದಿದ್ದಕ್ಕೆ ಜಾಮ ಒಂದ್ ಎಕಡೆ ಹೇಳ ಯಾಕತ್ತ.
Me I love you sir.
ಬಾ ಬಾ ಬಾ, I love you. ಹೆಂಗ್ ಏನ್ ಸಾಲಿ ಕಲಿಸುವ ನಿಮಗ? ಮೇ I coming sir ಅನ್ನೋದು ಕಲಿ. I love you. ನನಗೂ ನಿನ್ನ ಮಕ್ಕಳದಾರ, ಅಲ್ಲಿ ಹೋಗಿ ಕುಂಡ್ರು ಶಾಣೆ ಹೋಗ್.
ಏನ್ ಮಾಡಿದೆ? ಟ್ಯಾಬ್ಲೆಟ್ ಮಾಡಿ.
ಬಾಂಡೆ ಅಂತ ಇರ್ತಾಳ, ಶೆಡ್ಡಿಗೆ ಹೋಗಿ ಕೊಂಡ ತಗಾಕ.
有人，ಏನ ಯಾಕೆ ಆಗತ್ತೆ?
ಅವನು ಹೋಗ್ಯಾನ.
ಒಂದ್ರೆ ಸಾಲಿ ಬಗ್ಗೆ ಹೇಳುವ ನಾನು. ಅವ ಅಲ್ಲಿ ಕೂತ್ ಹೇಳ್ತಾನ, ಈಕಿ ಶೆಟ್ಟಿಗೆ ಬೀಳತ್ತ. ಇವ್ ಕೂತ್ ಹೇಳ್ತಾನ, ಆಕಿ ಶೆಟ್ಟಿಗೆ ಬೀಳತ್ತ. ಬರೀ ನೀ ಶೆಟ್ಟಿಗೆ ಹೋಗಿದ್ದು ನೋಡಿದೇನೋ?
ಸರ ಹಾಕಿ ಶೆಡ್ಡಿ ಹೋಗೋದನ್ನ ಅಡೆ ಮೇವ್ತಲ್ಲ ಹೇಳಿ ಗಿಡ ಇರತ್ತೀನಿ ಅವಾಗ ನೋಡಿದ್ರಿ.
ಬರೀ ಅವ್ರ ಶೆಡ್ಡಿ ಇವ್ರ ಶೆಡ್ಡಿ ಹೋಗಿ ಬರೀ ಇದನ್ನ ನೋಡ್ತವಾನಿ. ಉಳ್ಕೆ ಏನು ತೆಗೆದ ಮಾಡ್ತಾರ? ಗಿಡದಾಗ ಏರ್ನಿ ಕೆಳಗೆ ಇರ್ತಿ, ಬರೀ ಇಂಥ ತೆಗೆದ ಮಾಡ. ಉಳ್ಕಿದ ಏನ್ ಮಾಡಿ ಗಿಡ ಪಡ ಇರೋದು ಬಿಡುದು. ಸಾಲಿ ಕಲಿ, ಚಲೋ ತಂಗಿ ಕಲಿ. ಬರೀ ಮಂದಿ ಶರ್ಟ ಮಣಿ ಬರೀ ನೋಡೋದು ಬಿಡು, ತಲೆ ತೆಗ್ದಾಗ ಅದನ್ನ ಸಾಲಿ ಕಲಿ ಮೊದಲೇನು.
ಆಯ್ತು ಹೇಳಿ ಸರ.
ಸ್ವಲ್ಪ ಒಂಬತ್ತು ಹೊರಗೋದನು ಓದೋದು ಬರೆದು ಮಾಡ್ಕೊಂಡ್ರು ಅಲ್ಲಿ.
ಆಯ್ತು ಸರ್, ಹೋಗಿ ಬರ್ರಿ.
ನನಗೆ ನನಗೆ ಮಾಡ್ಬೇಡ್ರಿ ಯಾರು.
ಆಯ್ತು ಸರ್.
<laughs> No, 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 no.
ಏನ ನೀ ಸಾಸುಟಿ ಉದ್ದ ನಡೆದ ಫೋನ್ ಇಲ್ಲ, ಮೆಸೇಜ್ ಇಲ್ಲ.
ಏನು ನೀನು ಕಾಣಿಸಿಲ್ಲ, ಏನು ಕಾಣಿಸಿಲ್ಲ?
ನೀ ಎಲ್ಲಿ ಹೋಗಿದ್ದೇನೆ?
ಇಲ್ಲ.
ನೀ ಎಲ್ಲೇ ಹೋಗಿದ್ದೀನಿ ಶೆಡ್ಡಿಗೆ ಅದ ಬಂದೆ.
ನೀನು ಇಲ್ಲಪ್ಪ, ನೀನು ಹೋಗಿದ್ದೀಯ ಅವತ್ತು ಸುಮ್ಮನೆ. ಏನಪ್ಪ ನೀನು ನಾನು ತೆರಿಗೆ ಮನುಷ್ಯನೇ.
ಯಾರು? ಹ್ಞೂ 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 ಇಲ್ಲ, ಏನಾಕ ಬರಕ್ಕ.
ಇವತ್ತ ಯಾಕೆ?
有人，
ನಾನು
ಮುಂದೆ ಕೊಡುವ ನೋಡು.
ಯಾಕಪ್ಪ?
ಯಾಕೆ?
ಹ್ಞೂ.
ಯಾಕೆ ಶೆಡ್ ಓಪನಿಂಗ್ ಮಾಡ್ತೀವತ್ತ, ಶೆಡ್ಡಿಗೆ ಬರ್ತಿ?
ಹ್ಞೂ,
ಏ ಶಾನೆ, ಯಾಕೆ ನೀ ಬರೋಲ್ಲ?
ಹ್ಞೂ.
ಒಬ್ಬ ಏನು ಮಾಡಿ?
ನಾ ಒಬ್ಬ ಬರ್ತೀನಿ.
ಹ್ಞೂ, ಸಾಲಿಯಿಂದ ಬಾ, ಹಿಂದೆ ಮಾತಾಡೋಣ.
ಹ್ಞೂ. ಬಿಡ ಹೋಗ್ಕಡೆ.
ಈಕಿ ನೋಡಪ್ಪ, ಎಲ್ಲರೂ ಎಷ್ಟು ಚಂದ ರೊಮ್ಯಾನ್ಸ್ ಮಾಡ್ಲತ್ತಾರ ಈಕಿ.
ಈಗ ಒಂದ್ ಐದು ನಿಮಿಷ ಹೊರಗೆ ಹೋಗಿ ಅನ್ಸರತ್ತೆ ನಾ.
有人，
ಬರ್ರಿ.
ಮೊದ್ಲಾಗ ಹೋಗಿ ಬರೋಕ್ಕಿಂತ ಬರ್ತೇನೆ ಅಂತ ಹೇಳಿ ನಿಮಗೆ ಇಬ್ರು ತಂಗಿ ಮಾಡತ್ರ ನಡಿ ಒಳಗೆ.
ಬರ್ರಿ ಬರ್ರಿ ನೋಡಿ ಬರ್ರಿ ಸರ್. ಅಲ್ಲಿ ನೋಡಿ ಸರ್,
ಆನ್ಲೈನ್ ಕ್ಲಾಸ್ ಸಿಸ್ಟಮ್ ನಡದತ್ತೆ, ಏನ್ ತಿಳಿಯೋದು
ಏನ್ ನೋಡಿ ಸರ್, ನೋಡಿ
ನೋಡಪ್ಪ. ಇವ ನೋಡಿ, ಈಗ ಏನ್ ಮನ್ಯಾಗ ಹೇಳೋರ್ ಕೇಳೋದ್ರಲ್ಲಿ ಓಡ್ನಿ ಓಡ್ನಿ ಹಾಕೊಂಡು ಹಿಂಗೆ ಆಗ್ತಾಳೆ. ಏ ಹೇಳ್ತಿಲ್ಲ ರೋಗ ಅವ ಏ ಕಾಮ್ಯ, ಏ ಕಾಮ್ಯ, ತಿಂಡಿತಿರೋ ನಿನಗೆ ಜರ ರೇ ಏನ್ ಮಾಡತ್ತೀವ?
ಹಾ, ಹೊಡ್ದ ನೋಡಿ ಸರ್.
ಹಾ, ಏ ಈಕಿ ಹೆಂಗ್ ಬಿಟ್ಟ ಹೇಳ ಹೇಳ ಬಡಿ ತೊಗೊಂಬರ್ದಂತ ಹೇಳಿ ನಿಮ್ಗೆ.
ಸರ್, ಕಟ್ಟಿ ನೋಡಿ ಕಟ್ಟಿ.
ಪಂಡ್ಯ ಸಣ್ಣ ಕಡೆಯನ್ನು ಪಡಿತಾ ನಿಮ್ಮನ್ನ ಆಟ ಏ ಏ ತಿನ್ನಾಡ್ಬಿಡ ಹೊಡಿ ಏನ್ ಕೈ ಹಿಂಗೋಣ ಕರ್ಕೊಂಡ್ ಬರೋದು ಏನ್ ಹಿಂಗ ಮಾಡ್ಯಾನ ಯಾವ ಮಾಡ್ಯಾನ ನಿನಗ?
ಸರ್,
ಇವನ ಸರ್.
ಏನು ಸರ್ ಇಲ್ರಿ
ಏ ಮನುಷ್ಯ ಏನಿದು ಆಕಿನ ಹಂಗೆ ತೆಗ್ಯಾಡಿದ್ದು.
ಇವರ ಮೂರು ಮಂದಿ ಜಗಳ ಸರ್.
ಏ ಹಿಂಗ ತಿರ್ಗಾಡ್ತಿರ್ಲೆ ಸುಮ್ ಕುಡ ಬರ್ತದ.
ಎಲ್ರಿ ಸತ್ರಿ?
ಇವ್ ಹೆಂಗ್ ಕೂತ ನೋಡಿ, ಇವಂದ್ರ ನೋಡಿ ಕಲ್ತಿ ಬೈದಾರ.
ಸರ್, ನಾನು ಹಾಕಿ
ಹೆಂಗ್ ಕುಂಡಿರ್ಬೇಕಿ ತೇನ್ ಕೂದು ಒಂದು ಇಟ್ಟಿರಲ್ಲ ಜಗ್ಗಾಡಿದಿ.
ಇವನ ಹೊಡ್ದ.
ನೀವ ಮನಿ ಮನಿ ಬೆಡ್ರೂಮ್ ಮಾಡಿ ಪೈಸ್ ಮುಕ್ಕೊಂಡು ಬಿಟ್ಟಿದೆ ಇಲ್ಲಿ. ಏ ಮಗನ ಅನ್ನೋದೇನು ನೀ? ಆ ಆಕಿನ ತೋಡ್ ಜೋಡಿಗಾರ ಮಗನ ಆಟ ಆಡ್ತಿದ್ದೆ ಮಗನ.
ಯಾರು?
ಯಾರ ಯಾರಿಲ್ಲ ಗೊತ್ತಿಲ್ಲ?
ಗೊತ್ತಿಲ್ರಿ.
ಇವ್ ತಕೊಂಡಿರೋದು ಗೊತ್ತಿಲ್ಲ, ಅರು ಇಲ್ಲ ನಿನಗೆ. ಏ ಕೊಡೋಕಿಲ್ಲ ಕುಂಡ್ರಿ ನಾಟಕ. ನೀ ಏನವ ಕರಿಬೇರಿಗಿನ ನಿನಗೆ ಜರೇ ಬುದ್ಧಿ ಐತಿಲ್ಲ?
ಇಲ್ರಿ ಸರ, ನೀವೆಲ್ಲ ಹೋಗಿರಿ?
ನಾವು ಹೋಗಿನ ಹೊರಗೆ ಕೇಳಿ ನೀನು ಆಟ ಇಸ್ದಿಲ್ಲ.
ಹಾ ರೀ.
ಆ ಹೊಸದನ್ನು ಬಿಟ್ಟಿದ್ರೆ ಮಕ್ಕಳ ಮಾಡಿ ಹೊರಗೆ ಕುಂದಿರ್ತಿದ್ದ ಅಂತತಿ.
ಸುಮ್ಮು ಸುಮ್ಮು ಮಾಡತ್ತೀರಿ.
ಕುಂಡ್ರಿ ನಾಟಕ. ಹಾ, ಸುಮ್ ಸುಮ್ ಗಪ್ ಕುಂಡ್ರ. ಏ ಗಪ್ ಕುಂಡ್ರೆ.
ಸರ್, ಧನ್ಯವಾದ.
ತಂಡೆ ತಾನ ರಂಗ ತಾನ ಕುಂದ್ರ ಹೊಸ್ಕೊಂಡ್ ಕುಂಡ್ರಾಗೈತ.
ಕಣ್ಣು ಯಾರ್
ಇಬ್ರಿಗೆ ಒಂದ ತನ ಇಬ್ರು ಹೊತ್ಕೊಂಡು ಇಲ್ಲೇ ಮಕ್ಕೊಂಡಿದ್ರೆ ನಾವು ಹೊರಗೆ ಹೋದ್ವಿ ಎಲ್ಲಾರು.
ಇಲ್ರಿ ಬ್ಯಾಡ ಸರ್.
ಹಾ ಹಾ, ಮಕ್ಕಳಿಗೆ ಹೊರಗೆ ಹೋಗೋಣ.
ಇಲ್ಲ ಸರ್, ಇನ್ನೊಂದು ಐದು ನಿಮಿಷ ಮಕ್ಕೋತೀನಿ.
ಈಗ ಸುಮ್ ಕುಂಡ್ರಿ, ಸುಮ್ ಕುಂಡ್ರಿ ಎಲ್ಲಾರು ಗಪ್ರೆ. ಹೊರಗೆ ಬಿಟ್ಟು ವಾರ ಆಯ್ತು, ಒಟ್ಟು ಒಂದು ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ. ಇರ್ಲಿ, ನಾ ಗಪ್ ಕುಂಡ್ರಿ. ಪರಿಸರ ಬಗ್ಗೆ ಒಂದ್ ಸ್ವಲ್ಪ ಕೇಳ್ತೇನೆ ನಿಮ್ಗೆ. ಕಪ್ರಾಯ, ಪರಿಸರ ಬಗ್ಗೆ ಒಳ್ಳೇದು ಒಂದ್ ನಾಲ್ಕು ಮಾತು ಹೇಳ್ಬಾರು.
ಆಯ್ತು ಸರ್, ಬಾಯ್ ಸರ್. ಏನ್ ಹೇಳಿ?
ಪರಿಸರ ಬಗ್ಗೆ ಒಂದ್ ನಾಲ್ಕು ಮಾಹಿತಿ ಹೇಳಪ್ಪ. ಏ ಪರಿಸರ ಬಗ್ಗೆ ಹೇಳ್ತಾನ, ಸ್ವಲ್ಪ ಕೇಳ್ರಿ ಗಮನ.
ಪರಿಸರ ಎಂದರೆ ಗಿಡಗಳು ನಾಶ ಮಾಡಬೇಡ್ರಿ ಅಂತ. ಗಿಡಗಳು ನಾಶ ಮಾಡೋದ್ರಿಂದ ಬಿಸಿಲಿನ ಟೆಂಪರೇಚರ್ ಹೆಚ್ಚಾಗಿ ಮನುಷ್ಯರ ಉಸಿರಾಟ ತೊಂದರೆ ಆಕೈತಿ. ಅದಕ್ಕಾಗಿ ಗಿಡಗಳು ಹಚ್ಚ್ರಿ, ಗಿಡಗಳು ಉಳಿಸ್ರಿ, ಗಿಡಗಳು ಬೆಳೆಸ್ರಿ.
ನೋಡು, ಗಿಡಗಳಿಂದ ಎಷ್ಟು ಒಳ್ಳೇದಾಗ್ತದೆ. ಗಿಡಗಳು ಎಲ್ಲಾರು ಕಡಿಬೇಡ್ರಿ, ಯಾರು ಗಿಡಗಳು ಮನೆ ಮುಂದೆ ಹಚ್ಚೋದ್ ಮಾಡ್ರಿ, ಗೊತ್ತೇನು? ನಾವ್ ಹೇಳ್ತೀವಿ ನಿಮ್ಗೆ.
ಹಾ ರೀ.
ಹಾ, ಹೋಗ್ಕೊಂಡ್ರ. ನಾವ್ ಹೇಳಿ ನಿಮ್ಗೆ ಅರ್ಥ ಆಯ್ತಿಲ್ಲ? ಗಿಡಗಳು ಇದೆಲ್ಲ ಹಚ್ಚಿ ಹೆಚ್ಚಿಗೆ ಗಿಡಗಳು ಎಷ್ಟು ಹಚ್ತೀವಿ ಅಷ್ಟು ಮಳೆ ಆಗತೈತಿ, ಬೆಳಿ ಬರ್ತೈತಿ, ಎಲ್ಲಾದ್ರೂ ಒಳ್ಳೆ.
ಸರ,
ಏನಾಯ್ತಪ್ಪ?
ಗಿಡಗಳ ಕಡಿಬೇಡ ಸರ್, ನಮ್ಮ ಆಳುಗಳ ಹೊಯ್ಕೋತ ಹೋಗ್ಬೇಕ.
ಹ್ಮ್ ಇದ್ದಿದ್ ಗಿಡ ಪಡ ಎಲ್ಲ ಕಡಿ ಕಡದ ಮಳಿ ಬೆಳೆ ಹೋಲಿ. ಈ ಆಡೋದ್ರ ಹೆಂಗ್ ಹೊಯ್ಕೋತ ಹೊಂಟು ನಾನು ನಿನ್ ಬೆನ್ನ ಹತ್ತಿ ಎಲ್ಲಾರು ಕೂಡ ಯಾಕಂದ್ರೆ ಹೋಗ್ಬಿಟ್ಟು ನಾವು.
ನಾವ್ ನೀವು ಹಾಲ್ ಒಳಗ ಆಳುಗಳೇ ನೀನ್ ಏನ್ ತಿನ್ಬೇಕ?
ಸರ, ನಮ್ಮ ಮನಿಗೆ ಫೋನ್ ಹೋಗ್ತಾನ್ರಿ ನಾ.
ಈಗ ಹೋಗಿ ಹೊರಗೆ ಹೋಗ್ ಹೋಲಿ.
ಸರ್, ಹುಚ್ಚ ಬಂದ ಹುಚ್ಚ.
ಹ್ಮ್, ಹೋಗ್ಪ ನೀನು ಹೋಗ್. ನೀನು ಒಳ್ಳೆ ಅಭಿಪ್ರಾಯ ಹೇಳಿದಪ್ಪ, ನೀನು ಕೇಳಿ ಮನ್ಗಂಡ ಈ ಚಲೋ ತಿಳ್ಕೊಂಡ್ರಿ. ನಾನು ಒಂದ್ ಸ್ವಲ್ಪ ಎರಡು ಮಾತು ಹೇಳಿ ನಾನು ಟೈಮ್ ಸಾಯ್ಬಿಡುದು, ನಾನು ಹೋಗ್ತೀನಿ, ನೀವು ಹೋಗಿ.
ಆಯ್ತಾರ ಸರ್.
ನೋಡಪ್ಪ, ನಮ್ಮ ಕಾಮನು ಪರಿಸರ ಬಗ್ಗೆ ಹೇಳ್ದ, ನಮ್ಮ ಸೂರ್ಯನು ಪರಿಸರ ಬಗ್ಗೆ ಹೇಳ್ದ. ಅಂದ್ರೆ ಸೂರ್ಯ ಹೇಳಿದ್ರು ಚಲೋ ಐತಿ. ಯಾಕೆ ತಿಳ್ಕೊರಿ, ಗಿಡಗಳು ಗಿಡ ಗಂಟೆ ಬೆಳೆಸ್ರೆ ಮಳೆ ಆಗ್ತದೆ, ನಾವು ಹೇಳೋದು ಒಳ್ಳೆಯ ಸಂದೇಶ ಕೊಟ್ಟ. ನೀವು ಕಾಮನ್ ಏನಿಲ್ಲ, ತನ್ನ ಆಳುಗಳು ಮರಿಗಳು ಮೇಯಿಸಿದ ನೀವು ಇದ್ದಿದ್ ಗಿಡ ಕಡಿ ಆ ಮ- ಎಲ್ಲಾ ತರ ನೀರ ಮಳೆ ಆಗದ ವ್ಯವಸ್ಥೆ ಹೇಳ್ದವ. ಅವನು ಕೆಟ್ಟಲ್ಲ ಬರೋಣ, ಇವನು ಕೆಟ್ಟಿಲ್ಲ. ಅಂದ್ರೆ ಈಗಿನ ಪರಿಸ್ಥಿತಿ ನೋಡೋ ಪರಿಸರ ಉಳಿಸೋದು ಲೆಕ್ಕ ಮಾಡಿ ಒಳ್ಳೇದಾಗ್ತದ. ಇನ್ನ ಕ್ಲಾಸ್ ಮಾತ್ರ ಚಾಲು ಅದಪ್ಪ. ದಿನ ನೀವು ಕ್ಲಾಸಿಗೆ ಬರೀ ಒಳ್ಳೆ ಒಳ್ಳೆ ಅಭಿಪ್ರಾಯಗಳು ತಿಳ್ಕೊಂಡ ಒಳ್ಳೇದು ಓದುದು ಮಾಡೋದು ಕಲೀರಿ. ಅದ ಲಾಕ್ಡೌನ್ದಾಗ ಏನಾಗ್ತೈತ್ ಬಿಡ್ರಿ, ಅದು ಆನ್ಲೈನ್ ಕ್ಲಾಸ್ ಆಗಿ ಮಾಡ್ಕೊಂಡು ಹೋದ್ರೆ ಅಳಗಾಲ ಬಿಟ್ಬಿಡ್ರಿ ಅದನ್ನ. ಈಗ ಸಾಯಿ ಬಿಟ್ಟು ಟೈಮ್ ಆಯ್ತು, ನಾನು ಹೇಳ್ತೀನಿ, ಬೇರೆ ಒಳ್ಳೆ ನೀವು ಮನೆಗೆ ಹೋಗ್ರಿ.